Lover boy police inspector character ಮಾಡ್ಬೋದು ಅಂತ ತೋರಿಸಿದ್ದಾರೆ. ತುಂಬಾ ಅದ್ಭುತವಾಗಿದೆ ಸ್ಟೋರಿ, ಸಸ್ಪೆನ್ಸ್ ಥ್ರಿಲ್ಲರು. ಎಲ್ಲರೂ ಥಿಯೇಟರ್ ಬಂದು ಸೂಪರ್ ಆಗಿದೆ.
ಸರ್, ಮ್ಯೂಸಿಕ್ ಹೆಂಗ?
ಚಂದನ್ ಶೆಟ್ಟಿ ಅವರು ಇದಾರೆ ಅಂದ್ರೆ ಕೇಳ್ಬೇಕಾ?
Navarasanದು ಅವರು ಪ್ರೊಡ್ಯೂಸರ್ ಇದಾರಲ್ಲ, ಈಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಸಸ್ಪೆನ್ಸ್ ಇಷ್ಟ ಆಯ್ತು. ಅಂದ್ರೆ ಲಾಸ್ಟ್ ವರ್ಗೂ ಯಾರು ಅಂತ ಗೊತ್ತಾಗ್ಲಿಲ್ಲ. ಲಾಸ್ಟಿಗೆ ರಿವೀಲ್ ಮಾಡಿದಾಗ ಗೊತ್ತಾಯ್ತು, ಓ ಇವರೇ ಸೂತ್ರಧಾರಿ ಅನ್ನೋ ಒಂದು ಫೀಲಿಂಗ್ಸ್ ಬಂತು. ಚೆನ್ನಾಗಿದೆ.
ಚೆನ್ನಾಗಿದೆ. ಮ್ಯೂಸಿಕ್ ಅಂತೂ ತುಂಬ ಬೊಂಬಡಾಗಿದೆ. ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ, ಫ್ಯಾಮಿಲಿ ಸಮೇತ ನೋಡ್ಬೋದು. ಚಂದನ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ಮಾತ್ರ ಸೂಪರು. ಸಿಂಗಲ್ ಆರ್ಮಿ ಅಂತ ಹೇಳ್ಬೋದು. ಅವರೊಬ್ಬರೇ ಟೋಟಲ್ ಮೂವಿಯಲ್ಲಿ ಅವರೊಬ್ಬರೇ ಹೇಳ್ಕೊಂಡು ಹೋಗ್ತಾರೆ ಮೂವಿನ. ಲಾಸ್ಟ್ ತನಕ ಅವರೊಬ್ಬರೇ ಕಾಣಿಸ್ತಾರೆ. ಮೂವಿ ತುಂಬ ಚೆನ್ನಾಗಿದೆ.
ಸೂಪರ್ ಇದೆ. ಇನ್ನೂ 10 ಸಾರಿ ಬೇಕಾದ್ರೆ ನೋಡ್ಬೋದು ಫಿಲಮ್. ಸೂಪರ್, 100% ಆಗಿದೆ. 100 ಡೇಸ್ ಓಡ್ಲಿ.
ಇದೆ, ಸೂಪರ್ ಆಗಿದೆ ಸರ್ ಮೂವಿ. ಎಲ್ಲರೂ ಬಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಮತ್ತೆ ಚಂದನ್ ಶೆಟ್ಟಿ ಅವರ acting really awesome, and all the characters were up to their mark. ಅವ್ರವ್ರ ರೋಲ್ ಪ್ರಕಾರ ಅವ್ರವ್ರ ಇದು ಮಾಡ್ತಾರೆ.
ಈ ಸಿನಿಮಾನ ಯಾರೆಲ್ಲ ನೋಡ್ಬೋದು ಸರ್? ಈ ಸಿನಿಮಾನ ಯಾರೆಲ್ಲ ನೋಡ್ಬೋದು?
ಥ್ರೂ ಔಟ್ the family ಪೂರ್ತಿ ನೋಡ್ಬೋದು. Because ಒಂದು ಯಾಕಂದರೆ ಇದು ಒಳ್ಳೆ ಮೆಸೇಜ್ ಕೊಡ್ತಾರೆ ಹಾಗೆ, ಆ್ಯಂಡ್ I opener ಇದು. So for everyone it was really good. I enjoyed the. Thank you.
Cinema ಯಾರೆಲ್ಲ ನೋಡ್ಬೋದು?
ಯಾರ್ಯಾರು ನೋಡಬೇಕು ಅಂದ್ರಲ್ಲ, ಮುಖ್ಯವಾಗಿ ಪೊಲೀಸ್ ಇನ್ಸ್ಪೆಕ್ಟ್ರು ಸಿನಿಮಾ ಬಂದು ನೋಡಬೇಕು. ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ನೋಡಬೇಕು ಅಂತ ಮೂವಿ ಇದೆ. ಅಂದರೆ ಕಾನೂನು ಕಾಪಾಡೋರೆ ಕಾನೂನು ಈ ಥರ ಒಂದು ಅಕ್ರಮವಾಗಿ ಏನೋ ಒಂದು ಬ್ಯಾಡದೇ ಇರೋ ಸಮಾಜಕ್ಕೆ ಬ್ಯಾಡದೇ ಇರೋ ವಿಷಯಗಳನ್ನ ಕಲ್ಸೋದ್ ಬದಲು ಬೇಕಾಗಿರೋ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡೋ ಮೂವಿ ಅದು.
ಮೇಡಮ್, ಹೇಗಿದೆ ಮೇಡಮ್ ಸಿನಿಮಾ?
ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು ಮೇಡಮ್?
ಇಷ್ಟ ಆಯ್ತು.
ಮೂವಿ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ತುಂಬಾ ಟ್ವಿಸ್ಟ್ ಇತ್ತು. ಸೆಕೆಂಡ್ ಪಾರ್ಟ್ ನಲ್ಲಿ ತುಂಬಾ ಚೆನ್ನಾಗಿತ್ತು.
ಅಪೂರ್ವ ಮತ್ತು ಚಂದನ್ ಶೆಟ್ಟಿ ಅವರು, Navarasan ಸರ್ ಎಲ್ಲ ಹೇಗಿದೆ? ಆಕ್ಟರ್ ಹೇಗಿದೆ? ಆಕ್ಟಿಂಗ್
ಅವ್ರದ್ದೆಲ್ಲ ತುಂಬಾ ಚೆನ್ನಾಗಿದೆ.
ಸಸ್ಪೆನ್ಸ್, ಆಕ್ಟಿಂಗ್ ಅಂತೂ it's so natural. Chandan ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಅನ್ಬೋದು. ಇಡೀ ತಂಡ, everyone have given the best. I think ಇಂಥ ಮೂವಿನ ಯಾವತ್ತೂ ಮಿಸ್ ಮಾಡಬಾರ್ದು. We should come and encourage our Kannada movies and talent. Very nice movie, must watch.
ಯಾರೆಲ್ಲ ಈ ಸಿನಿಮಾ ನೋಡ್ಬೋದು madam?
All categories, this is for all categories. ಚಿಕ್ಕವರಿಂದ ದೊಡ್ಡವರ ತನಕ ಎಲ್ಲರೂ ನೋಡ್ಬೋದು. ಅಮೇಸಿಂಗ್, ತುಂಬ ಇಷ್ಟ ಆಯ್ತು. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ.
ಅವರು ರಕ್ತದವ್ರ ಮಗು ಅಂತ, ಬಟ್ ಹೆತ್ತವ್ರಿಗೆ ಹೆಗಣ ಮುಡ್ದವ್ರಿಗೆ. ಬಟ್ ನಾವು ಬಿಗ್ ಬಾಸ್ ಮನೆಯಿಂದ ಚಂದನ್ನ ಯಾವ ರೀತಿ ನೋಡಿದೀವಿ, ಆ 100 ದಿವಸ 18 ಜನ ಜೊತೆ ಪಾರ್ಟಿಸಿಪೇಟ್ ಮಾಡಿ ಗೆದ್ದು ಬಂದ ಮೇಲೆ ಟೋಟಲಿ ನಮ್ಗೆಲ್ಲ ಕರ್ನಾಟಕದವರೆಲ್ಲ ನಮ್ಮ ಹೆಮ್ಮೆಯ ಕನ್ನಡಿಗ, ನಮ್ಮ ಮಗ, ನಮ್ಮ ಮನೆ ಮಗ, ನನ್ನ ಇದು ಅಂತ ಹೇಳ್ತಾರೆ. But today he prove himself as a very good star also. ಬರೀ ಎಣ್ಣೆ ಸಾಂಗ್ಸ್ ಮಾಡೋದ್ರಲ್ಲಿ ಫೇಮಸ್, ಬರೀ ರ್ಯಾಪರ್ ಅಂದ್ರು. ಮಧ್ಯದಲ್ಲಿ ತುಂಬಾ ಕಷ್ಟಗಳು ಪಟ್ರು, ನಿಮ್ಗೆ ಎಲ್ಲರಿಗೂ ಗೊತ್ತು. ಸುಮಾರು ತೊಂದರೆಗಳಾಯ್ತು. ಅವ್ರು ಏನೇ ಮಾಡಿದ್ರು ಅದಕ್ಕೆ ಮಾಡಿದ್ರು. ಗಾಂಜಾ ಸಾಂಗ್ ಎಷ್ಟ್ ಚೆನ್ನಾಗಿ ಮಾಡಿದ್ರು, ಅದನ್ನ ತೆಗೆದ್ರು. ಕೋಲುಮುಂಡೆ ಸಾಂಗ್ ತುಂಬಾ ಚೆನ್ನಾಗಿತ್ತು, ಅದ್ ತೆಗೆದ್ರು. ಎಲ್ಲಾ ಕಡೆನೂ ಹೊಡ್ತಾ ಬಿತ್ತು, but he has bounce back. That's the best part of Chandan. ಖಂಡಿತ ನಮ್ಮಂತ ಕ್ರೇಜಿ ಫ್ಯಾನ್ಸ್ ಅವ್ರಿಗೆ ಯಾವಾಗ್ಲೂ ಆಶೀರ್ವಾದ ಇರುತ್ತೆ, ಬ್ಲೆಸ್ಸಿಂಗ್ಸ್ ಇರುತ್ತೆ. ತುಂಬಾನೇ ಮೂವೀಸ್ ಹೀಗೆ ಬರ್ಲಿ. ಡೈರೆಕ್ಟರ್ ಸರಿಯಾಗಿ ಉಪಯೋಗಿಸ್ಕೋಬೇಕು ಅವ್ರನ್ನ. ಅವರಲ್ಲಿ ಟ್ಯಾಲೆಂಟ್ ಇದೆ. ಸುಮಾರು ಡೈರೆಕ್ಟರ್ಸ್ ಆಕ್ಚುಲಿ ಸುಮಾರು ತಗೊಂಡಿಲ್ಲ, ಇಲ್ಲಿ ಒಂದು 50% ಅವ್ರ ಟ್ಯಾಲೆಂಟ್ ತಗೊಂಡಿದ್ದಾರೆ. ವೆರಿ ಟ್ಯಾಲೆಂಟೆಡ್ ಪರ್ಸನ್, ಇನ್ನು ತುಂಬಾ ಬೆಳೆಯೋದಿದೆ. ಡೆಫಿನೆಟ್ಲಿ ಒಳ್ಳೆ ಡೈರೆಕ್ಟರ್ ಬಂದು ಒಳ್ಳೇದ್ ಬರುತ್ತೆ. ಆಮೇಲೆ ಖಂಡಿತ ಅವ್ರಿಗೊಂದು ಒಳ್ಳೆ ಹುಡುಗಿ ಸಿಗತ್ತೆ ಲೈಫ್ ಅಲ್ಲಿ. He'll really settle, he'll get one of the best person.
And ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ, ತುಂಬಾ ವಿಶೇಷವಾಗಿರೋಂಥ ಒಂದು ಕತೆ ಅಂತಾನೆ ಅನ್ಬೋದು. ಅಂಡ್ ಕಿರಣ್ ಸರ್ ನಿರ್ದೇಶನ ಮಾಡಿರೋ ಅಂಥದ್ದು. ಅಂಡ್ ತುಂಬಾ ಜನ ಕಲಾವಿದರುಗಳು ಅಭಿನಯಿಸಿದ್ದಾರೆ. ಎಲ್ಲರ ಅಭಿನಯ ತುಂಬಾ ಚೆನ್ನಾಗಿದೆ. ಅಂಡ್ ಒಳ್ಳೆ ತಂತ್ರಜ್ಞರೆಲ್ಲ ಸೇರಿ ಮಾಡಿರೋಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬನ್ನಿ, ಈ ಒಂದು ಚಿತ್ರನ ಸಪೋರ್ಟ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಧನ್ಯವಾದ. Thank you.
Thank you, thank you, thank you.
ಸ್ವಲ್ಪ.
Movie ಸಖತ್ತಾಗಿದೆ. I think ಎಲ್ಲರೂ ಬಂದ್ಬಿಟ್ಟು ಈ ಮೂವಿ ನೋಡ್ಬೇಕು. It's like a suspense. ಚಿಕ್ಕ ಮಕ್ಕಳಿಂದ elderly people, this for all categories. So ತುಂಬಾ ಕಷ್ಟ. He's put on lot of efforts, and even she, the whole team has done really really well. ಇವ್ರದಂತೂ screen ಅಲ್ಲಿ ನೋಡುವಾಗ he looks very villainish, but ಇದು ಪಾಪ ತರ ಕಾಣಿಸ್ತಾರೆ ಇಲ್ಲಿ. But overall amazing movie. I think everyone should come and watch.
Almost ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಮೇನ್ ಏನಂದ್ರೆ ಜನಗಳು ಬರ್ಬೇಕು ಥಿಯೇಟ್ರಿಗೆ. ನಮ್ಮಂಥ ಪ್ರತಿಭೆಗಳನ್ನ ಗುರುತಿಸೋಕ್ಕೆ ಆಲ್ರೆಡಿ ಇವ್ರು ಗುರುತಿಸ್ತಾರೆ. ಅದನ್ನ ಇನ್ನೂ ಬೆಳೆಸ್ಬೇಕು ಅಂತ ಹೇಳಿದ್ರೆ ಜನಗಳು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ನೀವು ಕೊಡೋ ದುಡ್ಡಿಗೆ ಮೋಸ ಇಲ್ಲ ಅಂತ ಮಾತ್ರ ನಾನು ಹೇಳ್ತೀನಿ. Thank you.
ನಮಸ್ಕಾರ. ದಯವಿಟ್ಟು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ನಾನು ಪರದೆ ಮೇಲೆ ಆ್ಯಕ್ಟ್ ಮಾಡೋದು ಇವರಿಂದ ಅವಕಾಶ ಸಿಕ್ತು. ನೋಡಿದ್ರೆ ಇಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಆಗಲಿ, ನನಗೆ RR ಮತ್ತು ನಮ್ಮ ಟೈಟಲ್ ಸಾಂಗ್ ಅಂತೂ ಭಾಳ ಖುಷಿ ತಂದಿದೆ. ಅದು ನೋಡ್ತಾ ಇದ್ರೆ ನಮಗೆಲ್ಲ ರೋಮಗಳೆಲ್ಲ ಎದ್ದೊಳುತ್ತೆ. ಆ ಥರ ಒಂದು ಜೋಶ್ ಸಾಂಗ್ನ ನಮ್ಮ ಚಂದನ್ ಅವ್ರು ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದು ಕೇಳ್ತಾ ಇದ್ರೆ ಇವಾಗಲೂ ಕೇಳಬೇಕು ಅನ್ಸುತ್ತೆ. ದಯವಿಟ್ಟು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಈ ಕಡೆ ಬರ್ತೀವಿ.
ಈ ಜೀವನದಲ್ಲಿ ಈ ಒಂದು ಮಟ್ಟಕ್ಕೆ ಬರಲಿಕ್ಕೆ ಆ್ಯಂಡ್ ನಾನು thanks ಹೇಳೋದು, ಯಾರ್ಯಾರು ಸಿನಿಮಾ ನೋಡೋಕ್ಕೆ ಬರ್ತಾ ಇದ್ದೀರಾ ಅವ್ರೆಲ್ಲರಿಗೂ ನಾನು ಸಾಷ್ಟಾಂಗ ನಮಸ್ಕಾರ ಇಲ್ಲಿಂದನೇ ಮಾಡ್ತೀನಿ. ನಿಮ್ಮ ಋಣನ ನಾನು ಯಾವತ್ತೂ ತೀರ್ಸಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂ ಬಂದಿದೆ. ತುಂಬ ಎಂಜಾಯ್ ಮಾಡ್ತೀರಾ. ಸಿನಿಮಾಗೆ ಬನ್ನಿ, ನೀವು ಕೊಟ್ಟ ದುಡ್ಡಿಗಂತೂ ಖಂಡಿತ ಮೋಸ ಆಗೋದಿಲ್ಲ, ಅದಂತೂ ನಾನು ಪ್ರಾಮಿಸ್ ಆಗಿ ಹೇಳ್ತೀನಿ. ಇಲ್ಲ, ನಾನು ಬೆಂಗಳೂರಿಗೆ ಮೊದಲು ಬಂದಿದ್ದು ಮೊದಲನೇ ದಿವಸ ನೆನ್ಪು ಮಾಡ್ಕೊಂಡೆ. ನಾನು ಬೆಂಗಳೂರಿಗೆ 2010ನೇ ಇಸ್ವಿಗೆ ಬಂದಾಗಲೂ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ, ಅಮ್ಮ ನಾನು ನಿಮ್ಮ ಊರಿಗೆ ಬಂದಿದ್ದೀನಮ್ಮ, ನೀನು ಇಷ್ಟೊಂದು ಜನಕ್ಕೆಲ್ಲ ನೀನು ಇಲ್ಲಿ ಜಾಗ ಕೊಟ್ಟಿದ್ಯಾ, ಎಲ್ಲರಿಗೂ ಜೀವನ ಕಟ್ಕೊಟ್ಟಿದ್ಯಾ, ನನಗೂ ಒಂದು ಒಳ್ಳೆ ಜೀವನ ಕೊಟ್ಕೊಡಮ್ಮ ಅಂತ ದೇವರಲ್ಲಿ ಇವತ್ತು ಕೈ ಮುಗ್ದು ಬೇಡ್ಕೊಂಡಿದ್ದೆ. 15 ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಲಿಸಿ ನನಗೆ ಇವತ್ತು ಪೂಜೆ ಮಾಡಿಸಿದ್ರು. ನನ್ಗೆ ಅಳು ತಡೆಯೋಕ್ಕಾಗಿಲ್ಲ ಇವತ್ತು. ತುಂಬ ತುಂಬ ಎಮೋಷನ್ ಫೀಲ್ ಆಯಿತು ನನಗೆ.
ತಾಯಿಗೆ ಇವತ್ತಿಗೂ ಇವಾಗಲೂ ನಾನು ನಮಸ್ಕಾರ ಮಾಡ್ತೀನಿ. ಆ್ಯಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನನ್ನ ಇವತ್ತು ಪ್ರೀತಿ ಕೊಟ್ಟು ಇವತ್ತು ಈ ಲೆವೆಲ್ವರೆಗೂ ತಂದು ಬಿಟ್ಟಿದ್ದೀರಾ. ಇನ್ನು ಮುಂದೆನೂ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಮ್ಮದು. ಪ್ರೀತಿ ಮಾಡಿದವರಂತೂ ನನ್ನ ಜೊತೆಗೆ ಇವತ್ತಿಲ್ಲ. ನನ್ನ ಪ್ರೀತಿ ಮಾಡಿದವ್ರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ದಯವಿಟ್ಟು ನನ್ನ ಕೈ ಹಿಡಿದು ಮುಂದೆ ನಡ್ಸ್ಕೊಂಡೋಗಿ. ನಮಸ್ಕಾರ.
Karnataka loves you. ನಾವೆಲ್ಲ
Thank you, thank you
sir, ಹಾಗೆ ಪ್ರೇಕ್ಷಕರು ಸಿನಿಮಾ ನೋಡಿ ಸ್ಕ್ರೀನ್ ಮೇಲೆ ನಿಮ್ಮ ಪೊಲೀಸ್ ಡ್ರೆಸ್ ಅಲ್ಲಿ ನೋಡಿ ಸುದೀಪ್ ಸರ್ನ ಹೋಲಿಕೆ ಮಾಡ್ತಿದ್ದಾರೆ.
ಪ್ರೀತಿ ಮಾಡ್ತೀವಿ.
ಅಂದ್ರೆ ಅವ್ರ ತಮ್ಮನಾಗಿ ನಿಮ್ನ ಹೋಲಿಕೆ ಮಾಡ್ತಿದ್ದಾರೆ, ಅದೇ
ಸರ್. ನನ್ನ ಅದೃಷ್ಟ ಸರ್, ಆ ಥರ ಎಲ್ಲ ಹೇಳ್ತಿದ್ರೆ ನನ್ನ ಅದೃಷ್ಟ sir. Thank you, thank you.
Sir, Navarasan sir ಹೇಳಿ, ಫಸ್ಟ್ ಡೇ ಫಸ್ಟ್ ಶೋ.
ಇದು ನನಗೆ ಎಷ್ಟು ಇಂಪಾರ್ಟೆಂಟೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಚಂದನ್ ಶೆಟ್ಟಿ ಅವ್ರಿಗೆ it's very important ಇದು. ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ.
ಇದಿಷ್ಟು.
ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡಬೇಕು. ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. ನೀವು 100% ಸಿನಿಮಾ ಇಷ್ಟ ಆಗತ್ತೆ, ಬಂದು ನೋಡಿ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಮ್ಮ ಡೈರೆಕ್ಟ್ರು ಹೊಸ ಸಿನಿಮಾ ಇದು, ಅವನಿಗೂ ಎಲ್ಲ ಕನ್ನಡ ಜನತೆಯಲ್ಲಿ ಕೇಳೋದು ಅಷ್ಟೇನೆ, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ.
ನೋಡ್ತಿದ್ದೀರಾ ಅಲ್ವಾ? ಸೊ ನಮಗೆ ನಿಜವಾಗ್ಲೂ ಖುಷಿ ಆಯ್ತು ಇವತ್ತು ಚಂದನ್ ಶೆಟ್ಟಿ ಲಾಂಚಿಂಗ್ ಸಿನಿಮಾ ಇದು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಓಕೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದು ನೋಡಿದಾಗಲೇ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಎಲ್ಲರೂ ಕೂಡ ಫಸ್ಟ್ ಹಾಫ್ ಆಗಿರ್ಲಿ ಸೆಕೆಂಡ್ ಹಾಫ್ ಆಗಿರ್ಲಿ ಕಣ್ಣು ಮಿಟಿಕ್ಸ್ನೇ ನೋಡ್ತಾ ಇದ್ದಾರೆ. ಅಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇವಾಗ ತುಂಬಾ ಕಡಿಮೆ ಆಗಿದೆ. ಸೊ ತುಂಬಾನೇ ಖುಷಿ ಆಯ್ತು ನನಗೆ ಅಭಿಮಾನಿಗಳ ಜೊತೆ, ಫ್ಯಾನ್ಸ್ಗಳ ಜೊತೆ ನೋಡಿ. ಆಮೇಲೆ ಇವ್ರ ಫ್ಯಾನ್ಸ್ಗಳೆಲ್ಲ ಬಂದಿದ್ದಾರೆ. ಸೊ ಎಲ್ಲಾನು ಖುಷಿ ಆಗ್ತಿದೆ. ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಡೈರೆಕ್ಟರ್ ಸರ್ ಅಷ್ಟೇ ಅಷ್ಟು ನೀಟಾಗಿ ಎಂದಿದ್ದಾರೆ ಸಿನಿಮಾನ. ಚಂದನ್ ಶೆಟ್ಟಿ ಅವರ ಆಕ್ಟಿಂಗ್ ಬಗ್ಗೆ ಕೇಳೋದೇ ಬೇಡ. ಸೊ ಅವ್ರು ಅಷ್ಟು ಚೆನ್ನಾಗಿ ಸ್ಕ್ರೀನಲ್ಲಿ ಕಾಣಿಸ್ಕೋತಾರೆ. ಸೊ ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಡ್ತೀರಾ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
Thank you, thank you.
Thank you.